ನಾನು ಸ್ವಾರಸ್ಯಕ್ಕಾಗಿ ಆಗಾಗ ಹೇಳ್ತಕ್ಕಂಥ ಒಂದು ಮಾತಿದೆ, ನಗುಮುಖ ಇಲ್ಲದವರು ಅಂಗಡಿ ತೆರೆಯಬಾರ್ದು, ನಗುಮುಖ ಇಲ್ಲದವರು ಶಿಕ್ಷಕರಾಗಬಾರ್ದು, ನಗುಮುಖ ಇಲ್ಲದವರು ವೈದ್ಯ ವಕೀಲರಾಗಬಾರ್ದು, ನಗುಮುಖ ಇಲ್ಲದವರು ಸ್ವಾಮಿಗಳಾಗಬಾರ್ದು, ನಗುಮುಖ ಇಲ್ಲದವರು ಶಾಸಕರು ಮಂತ್ರಿಗಳಾಗಬಾರ್ದು, ನಗುಮುಖ ಇಲ್ಲದವರು ಅತ್ತೆ ಸೊಸೆಯರಾಗಬಾರ್ದು, ಹೆಚ್ಚೇನು ನಗುಮುಖ ಇಲ್ಲದವರು ಮನುಷ್ಯರೇ ಆಗಬಾರ್ದು. ಈ ಮಾತುಗಳಿಗೆ ಇನ್ನೊಂದು ಮಾತು ಸಾಲು ಸೇರಿಸುವುದಾದರೆ ನನ್ನಂಥ ಸೋತವರು ಮಾತಾಡಬಾರ್ದು. ಆದರೂ ಈ ಸಲ ಭರಮಸಾಗರದಲ್ಲಿ ನಡೀತಾ ಇರ್ತಕ್ಕಂಥ Taralabalu Hunnime ಮಹೋತ್ಸವಕ್ಕೆ ಪೂಜ್ಯ ತರಳಬಾಳು ಜಗದ್ಗುರು ಡಾಕ್ಟರ್ Shivamurthy Shivacharya Mahaswamiji ಯವರು ನನ್ನನ್ನು ಕರೆಸಿದ್ದಾರೆ. ನನ್ನನ್ನು ಕರೆಸಲಿಕ್ಕೆ ಎರಡು ಕಾರಣಗಳಿರ್ಬೋದು. ಒಂದು, ನಾನು ಹಿರಿಯ ಜಗದ್ಗುರು ಲಿಂಗೈಕ್ಯ ಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳ ಕಾಲದಿಂದ ತರಳಬಾಳು ಬೃಹನ್ಮಠದೊಂದಿಗೆ ಇಟ್ಟುಕೊಂಡು ಬಂದಿರತಕ್ಕಂಥ ಭಕ್ತಿ ಸಂಪರ್ಕ. ಮತ್ತೊಂದು, ಪೂಜ್ಯ ಈಗಿನ ಜಗದ್ಗುರುಗಳಿಗೆ ಬಹುಶಃ ಗೋರುಚಾಗ ವಯಸ್ಸಾಗಿದೆ, ಮತ್ತೆ ಮುಂದೆ ಕರೆಸಲು ಅವಕಾಶವಾಗುತ್ತದೋ ಇಲ್ವೋ ಅನ್ನೋ ಅನುಮಾನ ಬಂದಿರಬೇಕು. ಸ್ವಾಮೀಜಿ, ನಾನೀಗ ನನ್ನ ಜೀವನ ಪ್ರಯಾಣದ ಕೊನೆಯ ನಿಲ್ದಾಣದಲ್ಲಿದ್ದೇನೆ. ಆದರೆ ಇತ್ತೀಚೆಗೆ ಇಂತಹುದೇ ಒಂದು ಸಮಾರಂಭದ ವೇದಿಕೆಯಲ್ಲಿ ಜ್ಯೋತಿಷ್ಕರೊಬ್ಬರು ನೀವು 100 ರನ್ ಬಾರಿಸ್ತೀರಿ ಅಂತ ಹೇಳಿದ್ದಾರೆ. ಆ 100ನೇ ರನ್ ಮುಟ್ಟಲು ಇನ್ನು 3 ರನ್ ಬೇಕಾಗಿದೆ. ಆ ಜ್ಯೋತಿಷ್ಕರ ಮಾತು ಸುಳ್ಳಾಗಬಾರದು ಅಂತ ನಾನು ಉಸಿರಾಡ್ತಾ ಇದ್ದೆ. ಈಗ ನನ್ನ ಸ್ಥಿತಿ ಹೇಗಿದೆ ಅಂದರೆ, ಕವಿ ಒಬ್ಬರು ಹೇಳುವಂತೆ, ಕುಟ್ಟು ಹಿಡಿದ ಕಟ್ಟಿಗೆಯಾದ ಮರ ಹುಡುಕಿದರೂ ಇಷ್ಟು ಹಸಿ ಇಲ್ಲ, ಹಸಿರಿಲ್ಲ, ಕೊಂಬೆಗಳೆಲ್ಲ ಉದುರಿ ಬರಿದೋ ಬರಿದು, ಕೆಳಗೆ ನಿಂತರೆ ನೆರಳೆಂಬುದಿಲ್ಲ, ಬಿರುಗಾಳಿ ಬೀಸುತ್ತಿದೆ, ಮರ ಅಲ್ಲಾಡುತ್ತಿದೆ, ಅಗೋ ಬಿತ್ತು ಬಿತ್ತು ಮುರಿದು ಬಿತ್ತು. ಇದು ಪೂಜ್ಯರಿಗೂ ಗೊತ್ತು.
ಇಲ್ಲಿ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲರಿಗೂ ಗೊತ್ತು, ನಿಮಗೂ ಗೊತ್ತು. ಇಂದಿನದು ಸೇರಿದ ಹಾಗೆ ಇದುವರೆಗೆ ನಡೆದಿರ್ತಕ್ಕಂಥ 77 ತರಳಬಾಳು ಹುಣ್ಣಿಮೆಗಳಲ್ಲಿ ನಾನು ಸುಮಾರು 8-10 ಹುಣ್ಣಿಮೆಗಳಲ್ಲಿ ಪಾಲ್ಗೊಂಡಿರಬಹುದು ಅಂತ ಕಾಣಿಸ್ತದೆ. ನಾನು ಕಂಡಂತೆ Taralabalu Hunnime ವೇದಿಕೆ ಒಂದು ಪದ್ಧತಿಯ ಆಚರಣೆಗಾಗಿ ಅಲ್ಲ, ಅಲ್ಲಿ ಇದೊಂದು ಸಮಾಜ ಶಿಕ್ಷಣದ ಮಹತ್ವದ ವೇದಿಕೆ ಅಂತ ನಾನು ಭಾವಿಸಿದ್ದೇನೆ. A platform for social education. ಈ ವೇದಿಕೆಯ ಆಶಯ ಇದನ್ನು ನಿರ್ಮಿಸಿದಂತಹ ಲಿಂಗೈಕ್ಯ ಪೂಜ್ಯ ಶಿವಕುಮಾರ ಸ್ವಾಮಿಗಳವರ ಸಂಕಲ್ಪದಂತೆ ವ್ಯಕ್ತಿಗತವಾಗಿ ಆತ್ಮನಿರೀಕ್ಷೆ, ಸಾಮೂಹಿಕವಾಗಿ ಪ್ರಜ್ಞಾ ಜಾಗೃತಿ. 9 ದಿನಗಳ ಈ ಸಲದ ಹುಣ್ಣಿಮೆ ಮಹೋತ್ಸವದ ಚಿಂತನ ವಿಷಯಗಳಂತೂ ಪೂರ್ಣವಾಗಿ ಸಮಾಜ ಸಂಬಂಧಿಯಾಗಿದ್ದಾವೆ. ನಿನ್ನೆ ಪೂರ್ಣವಾಗಿ ರಾಜಕೀಯ ಮತ್ತು ಸಮಾಜ ಅನ್ನೋ ವಿಷಯದ ಚಿಂತನೆ ನಡೆದಿದ್ದರೆ, ಈ ಹೊತ್ತು ಪೂರ್ಣವಾಗಿ ಸಾಹಿತ್ಯ ಮತ್ತು ಸಮಾಜ ಅನ್ನೋ ವಿಷಯದ ಬಗ್ಗೆ ಚಿಂತನೆ ನಡೀತದೆ. ಇವತ್ತು ಇದು ಅತ್ಯಂತ ಪ್ರಸ್ತುತವಾದಂತಹ ವಿಷಯ ಸಾಹಿತ್ಯ ಮತ್ತು ಸಮಾಜ ಅನ್ನುವಂಥ ಈ ವಿಷಯ ಕುರಿತು ಉಪನ್ಯಾಸ ನೀಡಲಿಕ್ಕೆ ನಮ್ಮ ನಾಡಿನ ಹಿರಿಯ ವಿದ್ವಾಂಸರಾದಂಥ ಡಾಕ್ಟರ್ ಮಹಂತೇಶ್ ಬಿರಾದಾರವರು ಮತ್ತು ಶ್ರೀ ಅಶೋಕ್ ದೊಮ್ಲೂರವರು ಬಂದಿದ್ದಾರೆ. ಇವರಲ್ಲಿ ಒಬ್ಬರು ಸಂಶೋಧನಾ ತಜ್ಞರಾಗಿದ್ದರೆ ಮತ್ತೊಬ್ಬರು ದಾಖಲೀಕರಣ ತಜ್ಞರಾಗಿದ್ದಾರೆ. ಅವರಿಬ್ಬರು ಉಪನ್ಯಾಸಗಳಿಂದ ನಿಮಗೆ ಹೆಚ್ಚು ಪ್ರಯೋಜನವಾಗ್ತದೆ ಅಂತ ಹೇಳಿ ನಾನು ಆಶಿಸ್ತೇನೆ. ಈ ಸಲದ ಹುಣ್ಣಿಮೆ ಮಹೋತ್ಸವಕ್ಕೆ ನಮ್ಮ ನಾಡಿನ ವಿಜ್ಞಾನಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಿವಾನಂದ ಕಣವಿಯವರು ಆಗಮಿಸಿದ್ದಾರೆ ಮತ್ತು ನ್ಯಾಯಾಧೀಶರು ಆಗಮಿಸಿದ್ದಾರೆ. ಮತ್ತು ನಾಡಿನ ಹಿರಿಯ ಸಂಶೋಧಕರಾದಂತಹ ಡಾಕ್ಟರ್ ಬಿ ರಾಜಶೇಖರಪ್ಪನವರು ಹಾಗೂ ರಾಜಶೇಖರ ಜಮದಂಡಿಯವರು ವಿಶೇಷ ಆಹ್ವಾನಿತರಾಗಿರುವುದು ಅಭಿಮಾನದ ಸಂಗತಿ. ಮತ್ತೊಂದು ನಾನು ಕರೆಯಲ್ಲಿ ನೋಡಿದೆ, ಅದರಲ್ಲಿ ಈ ಮಹೋತ್ಸವದಲ್ಲಿ ಈ 9 ದಿನಗಳ ಕಾರ್ಯಕ್ರಮಗಳಲ್ಲಿ ದೆಹಲಿ, ರಾಜಸ್ಥಾನ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ ಮುಂತಾದ ರಾಷ್ಟ್ರದ ಬೇರೆ ಬೇರೆ ಭಾಗಗಳೇ ಅಲ್ಲದೆ ಅಮೆರಿಕ, ರಷ್ಯಾ, ದುಬೈ, ಸ್ವಿಟ್ಜರ್ಲ್ಯಾಂಡ್, ವಿಯೆನ್ನಾದಂತಹ ವಿದೇಶದ ಅಭಿಮಾನಿ ಬಂಧುಗಳು ಕೂಡ ಇಲ್ಲಿ ಪಾಲ್ಗೊಳ್ತಾರೆ. ಅಂದರೆ ಈ ದೃಷ್ಟಿಯಿಂದ Taralabalu Hunnime ಈಗ ಸ್ಥಳೀಯವಾಗಿ ಉಳಿದಿಲ್ಲ, ಇದೊಂದು ಜಾಗತಿಕ ಹಬ್ಬ ಅಂತ ನಾನು ಭಾವಿಸಿದ್ದೇನೆ.
Taralabalu Hunnime ಮಹೋತ್ಸವದ ವೇದಿಕೆ ಒಂದು ಧಾರ್ಮಿಕ ಪೀಠದ ಕಾರ್ಯಕ್ರಮವಾಗಿದ್ದರೂ ಕೂಡ ಈ ವೇದಿಕೆಯಲ್ಲಿ ಧರ್ಮಗುರುಗಳೇ ಅಲ್ಲದೆ ಸಾಹಿತಿಗಳು, ವಿಜ್ಞಾನಿಗಳು, ಕಲಾವಿದರು, ರಾಜಕಾರಣಿಗಳು, ವರ್ತಕರು, ಕೃಷಿಕರು, ಕೈಗಾರಿಕೋದ್ಯಮಿಗಳು, ವಿವಿಧ ವೃತ್ತಿ ಬಂಧುಗಳು ಮತ್ತು ಅನೇಕ ನೌಕರರು. ಬಹುಶಃ ನನಗೆ ಇದ್ದಾರೆಲ್ಲೋ ಗೊತ್ತಿಲ್ಲ, ನಮ್ಮ ರಾಜ್ಯದ ನೌಕರ ಸಂಘದ ಅಧ್ಯಕ್ಷರಾದಂಥ ಷಡಕ್ಷಿದೇವರು ಬಂದಿದ್ದಾರೆ. ಇದ್ದಾರೆ, ಅವರು ಬಂದಾರೆ ಅಂದರೆ ಎಲ್ಲ ನೌಕರರು ಬಂದಾರೆ ಅಂತಲೇ ನಾನು ತಿಳ್ಕೊಂಡಿದ್ದೇನೆ. ಇದು ಹೀಗೆ ಮತ್ತು ನಾಡಿನ ನಾನಾ ಭಾಗದ ಅನೇಕ ಭಕ್ತಾಭಿಮಾನಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಇಲ್ಲಿ ಸಮಾವೇಶಗೊಂಡಿದ್ದಾರೆ. ಇದು ಆ ದೃಷ್ಟಿಯಿಂದ ಇದೊಂದು ವಿಶೇಷವಾದಂತಹ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಮಹೋತ್ಸವ ಅಂತ ಹೇಳಿ ನಾನು ಭಾವಿಸಿದ್ದೇನೆ. Taralabalu Hunnime ಒಂದು ಮಾದರಿಯ ಕಾರ್ಯಕ್ರಮ ಮತ್ತು ಒಂದು ಶಿಸ್ತಿನ ಆಚರಣೆ ಅನ್ನೋದು ಮನೆ ಮಾತು. ಈ ವೇದಿಕೆಯ ಕಾರ್ಯಕ್ರಮಗಳು ಗಡಿಯಾರ ನೋಡಿಕೊಂಡು ನಡೆಯುತ್ತವೆ ಅನ್ನೋದಕ್ಕಿಂತ ಗಡಿಯಾರವೇ ಈ ಕಾರ್ಯಕ್ರಮ ನೋಡಿಕೊಂಡು ನಡೆಯುತ್ತದೆ ಅಂತ ಹೇಳಬಹುದು ಅಂತ ಕಾಣಿಸ್ತದೆ. ಕಳೆದ 3 ದಿನಗಳಿಂದ ಇಲ್ಲಿ ನಡೀತಿರ್ತಕ್ಕಂತಹ ಈ ಸಲದ ಮಹೋತ್ಸವದಲ್ಲಿ ಇದುವರೆಗೆ ಶಿಕ್ಷಣ, ಕಲೆ, ಸಂಸ್ಕೃತಿ, ಮಹಿಳೆ ಮತ್ತು ಸಮಾಜ, ರಾಜಕೀಯ ಮತ್ತು ಸಮಾಜ ವಿಷಯಗಳನ್ನು ಕುರಿತಂತಹ ಚಿಂತನೆ ನಡೆದಿದೆ. ಇಂದು ಸಾಹಿತ್ಯ ಮತ್ತು ಸಮಾಜ ನಾನು ಹೇಳಿದ ಹಾಗೆ ನಾಳಿನಿಂದ ಇನ್ನೂ 5 ದಿನಗಳ ಕಾಲ ನ್ಯಾಯ ಮತ್ತು ಸಮಾಜ, ಆರೋಗ್ಯ ಮತ್ತು ಸಮಾಜ, ಮಾಧ್ಯಮ ಮತ್ತು ಸಮಾಜ ವಿಷಯಗಳಲ್ಲದೆ ಧರ್ಮವನ್ನು ಕುರಿತು, ವಿಜ್ಞಾನವನ್ನು ಕುರಿತು, ಸಮಾಜ ವಿಷಯವನ್ನು ಕುರಿತಂತೆ ಇಲ್ಲಿ ಚಿಂತನೆಗಳು ನಡೀತಾವೆ. ಈ ಎಲ್ಲ ಚಿಂತನೆ ವಿಷಯಗಳು ಸಮಾಜದ ನಿತ್ಯ ಬದುಕಿಗೆ ಸಂಬಂಧಿಸಿದಂಥ ವಿಷಯಗಳು. ದಿನದಿನಕ್ಕೆ ಹದಗೆಡುತ್ತಿರ್ತಕ್ಕಂಥ ನಮ್ಮ ಸಮಾಜದ ಪ್ರಜ್ಞಾ ಜಾಗೃತಿಗೆ ಅಗತ್ಯವಾದಂತಹ ಚಿಂತನೆಗಳು. ಪೂಜ್ಯ ತರಳುಬಾಳು ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇರುವಂತಹ ಈ ಸಲದ ಹುಣ್ಣಿಮೆ ಮಹೋತ್ಸವ ಕಾರ್ಯಕ್ರಮಗಳಲ್ಲಿ ನಾಡಿನ ಬೇರೆ ಬೇರೆ ಭಾಗದ 10 ಜನ ಧರ್ಮಗುರುಗಳು, 111 ಜನ ವಿದ್ವಾಂಸರು, ವಿಜ್ಞಾನಿಗಳು ಪಾಲ್ಗೊಳ್ತಾ ಇದ್ದಾರೆ. ಇಲ್ಲಿ ನಡೀತಕ್ಕಂತಹ ಚಿಂತನೆಗಳ ಪೂರ್ಣ ಪ್ರಯೋಜನವನ್ನು ನೀವೆಲ್ಲ ಪಡೆದುಕೊಳ್ಳಬೇಕು ಅಂಥೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಈ ಹೊತ್ತಿನ ಸಮಾಜ ಇದು ಸಂಘಟಿತ ಸಮಾಜವಾಗಿ ಉಳಿದಿಲ್ಲ, ವಿಘಟಿತ ಸಮಾಜವಾಗಿ ಉಳಿದಿದೆ. ಸಮಾಜ ಇರುವುದು ಸಂಘರ್ಷಕ್ಕಲ್ಲ, ಪರಸ್ಪರ ಸಂಬಂಧಕ್ಕೆ. ಇದನ್ನೆಲ್ಲ ಇಂಥ ವೇದಿಕೆಯನ್ನು ನಾವು ಕಲಿಬೇಕು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ.
ಇನ್ನು ವೈಯಕ್ತಿಕವಾಗಿ ಒಂದು ಮಾತು, ನನಗೆ ಪೂಜ್ಯ ಸ್ವಾಮೀಜಿಯವರು ನನ್ನ ಬಗ್ಗೆ ಇಟ್ಟಿರ್ತಕ್ಕಂಥ ಪ್ರೀತ್ಯಾದರಗಳನ್ನು ಹೇಳಲಿಕ್ಕೆ ನನ್ನಲ್ಲಿ ನಾನು ನುಡಿಕೊರತೆಯನ್ನು ಅನುಭವಿಸ್ತಾ ಇದ್ದೇನೆ. ಅದು ನನ್ನ ಪಕ್ಕದಲ್ಲಿದ್ದಂತಹ ಧಾರವಾಡದ ಮುರುಘಾಮಠದ ಸ್ವಾಮೀಜಿಯವರು ಆರಂಭದಲ್ಲಿ ತರಳಬಾಳು ಜಗದ್ಗುರುಗಳು ಆಡಿದ ಮಾತನ್ನು ನನಗೆ ಪಕ್ಕದಲ್ಲಿ ಹೇಳ್ತಾ ಇದ್ರು. ಏನೇ ಇರಲಿ, ನಾನು ಹೇಳುವಂಥ ಮಾತು ಪೂರ್ಣವಾಗಿ ನನಗೇ ಸಂಬಂಧಿಸಿದ್ದು. ಬಡತನದಿಂದಾಗಿ ಪ್ರೌಢ ಶಿಕ್ಷಣ ಪಡೆಯಲು ವಂಚಿತನಾಗಿದ್ದ ನನಗೆ ಭವಿಷ್ಯದ ಭರವಸೆಯ ಬೆಳಕಾಗಿದ್ದುದು ಬೀರೂರಿನಲ್ಲಿ ಆರಂಭವಾದ ತರಳಬಾಳು ಬೃಹನ್ಮಠದ ಉಚಿತ ವಿದ್ಯಾರ್ಥಿ ನಿಲಯ ಮತ್ತು ಅಂದು ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರು ನನಗೆ ನೀಡಿದಂತಹ ಆಶೀರ್ವಾದ. ನಾನು ಕನ್ನಡಿಗರ ಸಾರ್ವಭೌಮ ಸಂಸ್ಥೆಯಾಗಿರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷನಾಗುವಷ್ಟು ಬೆಳೆಯಲು ಸಾಧ್ಯವಾಗಿದ್ದರೆ ಅದಕ್ಕೆ ತರಳಬಾಳು ವಿದ್ಯಾರ್ಥಿ ನಿಲಯವೇ ಕಾರಣ ಅಂತ ನಾನು ಭಾವಿಸಿದ್ದೇನೆ. ಈ ಸಂದರ್ಭದಲ್ಲಿ ಆ ದಿನಗಳನ್ನು, ಅಂದರೆ ಇಲ್ಲಿ ಸುಮಾರು 80 ವರ್ಷಗಳೇ ಆಗಿರಬೇಕು, ಆ ದಿನಗಳನ್ನು ನೆನೆಯಲಿಕ್ಕೆ ನನ್ನ ಹೃದಯ ತುಂಬಿ ಬರ್ತದೆ. ಲಿಂಗೈಕ್ಯ ಪೂಜ್ಯ ಶಿವಕುಮಾರ ಸ್ವಾಮೀಜಿಯವರಂತೆ ನಾನು ಪೂರ್ವಾಶ್ರಮದಿಂದಲೂ ಬಲ್ಲಂತಹ ಪೂಜ್ಯ ಶ್ರೀ ಶಿವಮೂರ್ತಿ ಶಿವಾಚಾರ್ಯ, ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ನನ್ನ ಬಗ್ಗೆ ಪ್ರೀತಿ ವಿಶ್ವಾಸವಿಟ್ಟು ಈ ಮಹತ್ವದ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ಹಾಗೆಯೇ ಭರಮಸಾಗರದ ಮತ್ತು ಸುತ್ತಮುತ್ತಿನ ಮತ್ತು ಬೇರೆ ಬೇರೆ ಭಾಗದಿಂದ ಬಂದಿರತಕ್ಕಂಥ ಈ ಅಪಾರ ಸಂಖ್ಯೆಯ ಅಭಿಮಾನಿಗಳಿಗೆ ಮತ್ತೊಮ್ಮೆ ನಮಸ್ಕರಿಸ್ತೇನೆ. ಶರಣ.
97ರ ಏರು ವಯಸ್ಸಿನಲ್ಲೂ.